ಹೌದು ಸರ್ ಒಂದೇ ಜಾತಿ ಐತೆ ಸರ್ ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳ ಮಾತಂದ್ರೆ ಏ ನಿಮ್ ಮರಾಠಿಗೆ ಮರಾಠಿ ಕಲಿಬೇಕು ಹಾ ಹಿಂಗ ಹೆಂಗ್ ಮಾಡ್ತೀನಿ ನೀನು ಹೇಳಿ ಮರಾಠಿ ಒಳಗೆ ನನಗೆ ಬೇಯ್ಲು ನಾನು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ಅವ್ರ ಒಂದು ಹುಡುಗ ಒಂದು ಹುಡುಗಿ ಇದ್ರು ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು ಹಾ ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾದರಿ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ದೆ ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ ಏಯ್ ಇಲ್ಲದರ್ ಅವ್ರದ್ದು ಅವ್ರದ್ದು ಟಿಕೆಟ್ ಕನ್ಸಿ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಹಂಗೆಲ್ಲ ಮಾಡಬಾರ್ದ ಮಾತು ನೀನು ಶರಣೆ ಅದ ಉತ್ಸ ಇಷ್ಟು ಅಂದಿದ್ದೆ ಏಯ್ ನೀನು ಮರಡಿ ಮಾತಾಡು ನನಗೆ ಮರಳಿ ಬರಲ್ಲ ಅಂತ ನಾನು ಅಂದೆ ಏಯ್ ನೀನು ಮರಡಿ ಮಾತಾಡಬೇಕು ಆಮೇಲೆ ಕುದ್ರ ಹುಡುಗ ಬರ್ಲಿ ಬಾಳೆ ಕುಂದ್ರಿಗೆ ಬರ್ಲಿ ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಅಲ್ಲಿ ಜನ ಅಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದ್ ನೂರಾರು ಜನ ಬಸ್ ಮುಂದಿದ್ದ ಒಂದ್ ಇಪ್ಪತ್ ಜನ ಒಳಗಿ ಹೊಡಿತಾ ಇದಾರೆ ಎಲ್ಲ ತಲೆಗೆ ಇಲ್ಲೆಲ್ಲಾ ಇಲ್ಲೆಲ್ಲ ಆಮೇಲೆ ಡ್ರೈವರ್ ಹೊಡಿತಾ ಇದಾರೆ ಮರಾಠಿ ಮಾತಾಡ್ಕ ಅಲ್ಲಾದ್ರೂ ಮರಾಠಿನೇ ಸರ್ ಕೇಳ್ಬೇಕಲ್ಲ ನಾಯ್ ಹೋಗಿ ಸ್ಟೇಷನ್ ಇದೆ ಅಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಕೇಳ್ಬೇಕಾಡ ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲ ನಾನು ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಸರ್ ಮಾಡ್ತಿದ್ದೇನೆ ಮರಾಠಿ ಕಲಿಬೇಕು ಮಾಡ್ಬೇಕು ಸರ್ ಸರ್ ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಹಾ ಸರ್ ಊರ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿ ಬಂದಿತ್ತು ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡಿಸ್ಲಕ್ ಬಂದಿತ್ತು ಸರ್ ತುಂಬಾ ತ್ರಾಸ ಎಲ್ಲ ಕಡೆ ಓದಿದಾರೆ ತಲೆ ತಲೆ ಸರ್ ಸುಮಾರು ಗಾಡಿ ಒಂದು ಇಪ್ಪತ್ತು ಜನ ಆಗ್ತಿದ್ರು ಸರ್ ಎಲ್ಲ ತಲೆಗೆಲ್ಲ ಅವ್ರ ಎಮ್ ಎಲ್ ಸಿ ಮಾಡ್ತೀನಿ ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಹೇಳುದು ಸರ್ ಕೇಳ್ತಿಲ್ಲ ಹೆಣ್ಮ ಎಲ್ಲ ಹೆಣ್ಮಕ್ಳು ಯಾರು ಇಲ್ಲ ಸರ್ ಯಾರು ಅವ್ರು ಇಪ್ಪತ್ತು ಜನ ಎಲ್ಲ ಸರ್ ಮರಾಠಿ ಎಲ್ಲ ಸರ್ ಹಾ ನೀನ್ ಕನ್ನಡ ಮಾತಾಡ್ಬೇಕು ಸರ್ ಅವ್ರು ಇಲ್ಲಿಂದ ಸಿ ಇಂದ ಅವ್ರ ಸಣ್ಣ ಬಾಳೆ ಕುಂದ್ರಿ ಒಂದು ಒಂದ್ ಹುಡುಗ ಒಂದ್ ಹುಡುಗಿ ಹಾ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರ ಸರ್ ಸಿಬಿಟಿ ಒಳಗೆ ಹತ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಹೇಳಿ ಅವರು ನಾನು ಇಲ್ಲೇ ಕೇಳಿದೆ ಟಿಕೆಟ್ ಟಿಕೆಟ್ ಅಂತ ಹೋದೆ ಅವಳು ಮರಾಠಿ ಒಳಗೆ ಎರಡು ಕೊಡೋದು ಅಂದು ನನಗೆ ನನ್ ಬರಲ್ಲ ಕನ್ನಡ ಇರೋ ಹೇಳಿ ನೀನ್ ಮರಾಠಿ ಮಾತಾಡ್ಬೇಕು ಹಾಂಗೇನ್ ಕೇಳಿದ್ರು ಮರಾಠಿ ಮಾತಾಡ್ಬೇಕು ನೀನು ಸರ್ ಹೆಣ್ಮಕ್ಳು ಅವ್ ಪಕ್ಕದ ಹುಡುಗ ಅವ್ನು ಹುಡುಗ ಯಾರು ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವನು ಬಟ್ ಅವ್ರಿಬರು ಇದ್ರು ಏ ಅವ್ನ ಊರು ಬರ್ಲಿ ಅವ್ನು ಹಾಂಗ್ ಮಾಡ್ತಾನೆ ಹಿಂಗ್ ಮಾಡ್ತೇನೆ ಮರಾಠಿ ಒಳಗೆ ಮಾತಾಡ್ತಿದ್ರು ಸರ್ ಅವ್ರ ಊರ್ ಹೋಗಿದ ತಕ್ಷಣ ಸರ್ ಮಾದೇ ಉಕ್ಕಿರಿ ಅಂತೇಳಿ ಮಾದೇ ಉಕ್ಕಿರಿ ಸರ್